ಮೂಲಭೂತ ಸೌಕರ್ಯ ಯೋಜನೆಗಳನ್ನು ಆರಂಭ ಮಾಡೋದು ಎಷ್ಟು ಮುಖ್ಯನೋ ಅವುಗಳನ್ನು ಪೂರ್ಣಗೊಳಿಸೋದು ಕೂಡ ಅಷ್ಟೇ ಮುಖ್ಯ. ಈ ಮೊದಲು ಎಷ್ಟೋ ಮೂಲಭೂತ ಸೌಕರ್ಯ ಯೋಜನೆಗಳು ಘೋಷಣೆ ಏನೋ ಆಗ್ತಿದ್ವು, ಆದರೆ ಅವು ಆರಂಭವೇ ಆಗ್ತಾ ಇರಲಿಲ್ಲ. ಇಂತಹ ಯೋಜನೆಗಳಲ್ಲಿ ಒಂದು ಮುಖ್ಯವಾದಂಥದ್ದು ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ಹೈವೇ. ಈ ಯೋಜನೆ ಘೋಷಣೆಯಾಗಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ, ಆದರೆ ಈ ಯೋಜನೆ ಆರಂಭವೇ ಆಗೋದಿಲ್ಲ. ಎರಡು ಸಾವಿರದ ಹದಿನಾಲ್ಕರ ನಂತರ ಬದಲಾದ ಭಾರತದಲ್ಲಿ ಈ ಯೋಜನೆ ಮತ್ತೆ ಮುನ್ನೆಲೆಗೆ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಯೋಜನೆಗೆ ಶಂಕುಸ್ಥಾಪನೆ ಆಗುತ್ತೆ. ಮೂರು ರಾಜ್ಯಗಳನ್ನು ಹಾದು ಹೋಗುವಂತಹ ಈ ಹೆದ್ದಾರಿ ಕಾಮಗಾರಿ ಈಗ ಭರದಿಂದ ಸಾಗ್ತಾ ಇದೆ. ಇನ್ನೇನು ಸದ್ಯದಲ್ಲಿಯೇ ಲೋಕಾರ್ಪಣೆಯಾಗಲಿದೆ. ಈ ಎಕ್ಸ್ಪ್ರೆಸ್ ವೇ ಆದ ನಂತರ ಬೆಂಗಳೂರು ಚೆನ್ನೈ ನಡುವಿನ ದೂರ ಕೇವಲ ಇನ್ನೂರ ಅರವತ್ತು ಕಿಲೋಮೀಟರ್ ಮಾತ್ರ. ಹೌದು, ನನ್ನ Bharat ಬದಲಾಗ್ತಾ ಇದೆ. ಬನ್ನಿ, ಬದಲಾವಣೆಯನ್ನ ಸಂಭ್ರಮಿಸೋಣ, ಬದಲಾವಣೆಯನ್ನ ಬೆಂಬಲಿಸೋಣ.